ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನಕದಾಸರ ಪದ್ಯಗಳು ಅಂದ್ರೆ ಆತ್ಮಜ್ಞಾನಕ್ಕೆ, ಆ ಭಗವಂತನ ಸಾಕ್ಷಾತ್ಕಾರಕ್ಕೆ ಮೋಕ್ಷದ ಮೆಟ್ಟಿಲುಗಳು ಅಂತ ಹೇಳಿ ಕರೀತಾರೆ. ಆದ್ದರಿಂದ ಆ ಕನಕದಾಸರ ಎಲ್ಲ ಪದ್ಯಗಳಲ್ಲಿ ಮೋಕ್ಷದ ಒಂದು ಪರಮ ಉನ್ನತವಾದಂತಹ ತತ್ವ ಸಾರ ಅಡಿಗೈತಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಕನಕದಾಸರು ಅನೇಕ ಒಂದು ಸಮಾಜದ ಓರೆ ಕೋರೆಗಳನ್ನು, ಡೊಂಕುಗಳನ್ನು ತಿದ್ದಲು ಅನೇಕ ತತ್ವಯುಕ್ತವಾದಂತಹ ದಾಸರ ಪದ್ಯಗಳನ್ನು ಬರೆದಿದ್ದಾರೆ. ಅದರಲ್ಲಿ ಒಂದಾಗಿರ್ತಕ್ಕಂಥ ಒಂದು ಪದ್ಯವನ್ನು ಯಥಾಮತಿಗೆ ತೋಚಿಸಿದಷ್ಟು ನಾವು ನೀವೆಲ್ಲರೂ ಇಂದು ವಿವೇಚಿಸೋಣ. ಕುಲ ಕುಲವೆನ್ನುತಿಹರು ಕುಲವ್ಯಾವುದಯ್ಯ ಸತ್ಯ ಸುಖವುಳ್ಳ ಜನರಿಗೆ. ಜಾತಿಯ ಒಂದು ತಾರತಮ್ಯವನ್ನ, ಜಾತಿಯ ಒಂದು ಖಂಡನೆಯನ್ನ ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ತಿಳಿಯುವ ಹಾಗೆ ಕನಕದಾಸರು ತಮ್ಮ ಒಂದು ಪದ್ಯದೊಳಗ ಬರೀತಾರೆ. ಸತ್ಯ ಸುಖವುಳ್ಳ ಜನರಿಗೆ ಕುಲ ಯಾವುದು? ಸತ್ಯ ಅಂತಂದ್ರ ಆ ಭಗವಂತನ ಸಾಕ್ಷಾತ್ಕಾರ, ಆ ದೇವರ ಒಂದು ನಿಜವಾದ ಜ್ಞಾನದ ಅರಿವಿಗೆ ನಾವೇನಂತ ಕರಿತೀವಿ ಅಂದ್ರೆ ಸತ್ಯ ಅಂತ ಹೇಳಿ ಕರಿತೀವಿ. ಆ ಸತ್ಯದಲ್ಲಿ ಸುಖವುಳ್ಳಂತಹ ಜನರಿಗೆ ಯಾವ ಕುಲದವರು ಅಂತ ಹೇಳಿ ಹೇಳ್ತೀರಿ ನೀವು ಅಂತ ಹೇಳಿ ನಮ್ಮನ್ನ ಪ್ರಶ್ನೆ ಮಾಡ್ತಾರೆ. ಕೆಸರುಳು ತಾವರೆ ಹುಟ್ಟಲು ಅದ ತಂದು ಬಿಸಜನಾಭನಿಗರ್ಪಿಸಲಿಲ್ಲವೇ? ಹಸುವಿನ ಮಾಂಸದೊಳು ಉತ್ಪತ್ತಿ ಕ್ಷೀರವು ವಸುದೆಯೊಳು ಭೂಸುರರು ಉಣ್ಣಲಿಲ್ಲವೇ? ಎಲ್ಲೈತಿ ಜಾತಿ? ಯಾವುದ್ರೊಳಗೆ ಜಾತಿ ಅಡಕಾಗೈತಿ ಹೇಳ್ರಿ. ಕೆಸರಿನೊಳಗೆ ಹುಟ್ಟಿದಂಥ ಆ ತಾವರೆ ಹೂವನ್ನು ತಂದು ಆ ಜಗದೊಡೆಯನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮನಿಗೆ ಅರ್ಪಣೆ ಮಾಡ್ತೇವೆ. ಅಂದ್ರ ಆ ತಾವರೆ ಹುಟ್ಟಿದಂತಹ ಕೆಸರು, ಆ ಕೆಸರಿನ ಕುಲವನ್ನ ನೋಡಿದ್ರೆ ಅದು ಕೀಳು ಜಾತಿ ಅಂತ ಹೇಳಿ ನಾವು ಕಲ್ಪನೆ ಮಾಡಬೇಕು. ಆದ್ರೆ ಆ ಹೂವನ್ನು ತಂದು ನಾವು ಯಾರಿಗೆ ಏಡಿಸ್ತೇವೆ ಅಂತಂದ್ರೆ ವೈಕುಂಠಪತಿಯಾಗಿರ್ತಕ್ಕಂಥ ಆ ವಿಷ್ಣು ಪರಮಾತ್ಮನಿಗೆ ಅರ್ಪಣೆ ಮಾಡ್ತೇವೆ. ಹಸುವಿನ ಮಾಂಸದ ಒಳಗ ಹುಟ್ಟಿರ್ತಕ್ಕಂಥ ಹಾಲನ್ನ ಭೂಮಿಯ ಮೇಲೆ ಸುರರು, ಸುರರು ಅಂತಂದ್ರ ದೇವತೆಗಳು, ಭೂಮಿಯ ಮೇಲಿನ ಒಂದು ದೇವತೆಗಳು ಅದು ಯಾರು ಅಂತಂದ್ರೆ ಬ್ರಾಹ್ಮಣರು ಅಂತ ಹೇಳಿ ಕರೀತಾರ. ಅಂತಹ ಬ್ರಾಹ್ಮಣರೆಲ್ಲರೂ ಸಹಿತ ಗೋವಿನ ಹಾಲನ್ನ ಉಣ್ತಾರಲ್ಲ, ಮತ್ತ ಅಲ್ಲಿ ಕುಲ ಯಾಕೆ ಬರಲಿಲ್ಲ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಮೃಗಗಳ ಮೈಯಲ್ಲಿ ಹುಟ್ಟಿದ ಕಸ್ತೂರಿ ತೆಗೆದು ಪೂಸುವರು ಭೂಸುರರೆಲ್ಲರೂ. ಆ ಮೃಗದ ಮೈಯಲ್ಲಿ, ಆ ಹರಿಣಿ ಅಂತಕ್ಕಂಥ ಆ ಜಿಂಕೆಯ ಮೈಯಲ್ಲಿರ್ತಕ್ಕಂಥ ಆ ಕಸ್ತೂರಿ, ಆ ಕಸ್ತೂರಿಯ ಮೃಗದೊಳಗಿರ್ತಕ್ಕಂಥ ಆ ಕಸ್ತೂರಿಯನ್ನ, ಅತ್ಯಂತ ಸುಗಂಧ ಭರಿತವಾದಂಥ ಕಸ್ತೂರಿಯನ್ನ ಎಲ್ಲರೂ ಪೋಷಣೆಯನ್ನ ಮಾಡ್ತಾರೆ. ಆದ್ರೆ ಆ ಕಸ್ತೂರಿಯ ವಾಸನೆಗೆ ಮನಸ್ಸೋದ್ರೆ ಹೊರತು ಆ ಕಸ್ತೂರಿಯ ಕುಲವನ್ನ ನೋಡಿದ್ರೆ ನಾವು ಯಾರು ಧರಿಸಬಾರ್ದಲ್ಲ, ಮತ್ತೆ ಯಾಕೆ ಧರಿಸಿದ್ರು ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾರೆ.
ಹೊಗೆಯಿಂದ ನಾರಾಯಣನ್ಯಾವ ಕುಲದ ಅಗಜ ವಲ್ಲಭ ನ್ಯಾತರ ಕುಲದವನು. ಈ ಜಗತ್ತಿಗೆ ಒಡೆಯನಾಗಿರ್ತಕ್ಕಂಥ ನಾರಾಯಣ ಆ ಪರಮಾತ್ಮನ ಕುಲ ಯಾವುದು ಹೇಳ್ರಿ ಹಂಗಾರ. ಈ ಜಗತ್ತಿಗೆ ಆ ಪರಮಾತ್ಮನಾಗಿರ್ತಕ್ಕಂಥ ಆ ವೈಕುಂಠಪತಿಯಾಗಿರ್ತಕ್ಕಂಥ ವಿಷ್ಣುವಿನ ಕುಲ ಯಾವುದು ನಮಗೆ ತಿಳಿಸಿ ಹೇಳ್ರಿ. ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವ ಇಂದ್ರಿಯಗಳು ಯಾವ ಕುಲ ಹೇಳಿರಯ್ಯ. ಆತ್ಮಾಂತರಾತ್ಮ ನೆಲೆಯಾದಿ ಕೇಶವನ ಆತನೊಲಿದ ಮೇಲೆ ಯಾತರದು ಕುಲವಯ್ಯ. ಹಂಗಾರ ಕುಲ ಅಂಥೇಳಿ ನಾವು ಇಷ್ಟೆಲ್ಲ ಬಡ್ದಾಡಕತ್ತೇವಲ್ಲ, ಆತ್ಮಕ್ಕ ಯಾವ ಕುಲ ಅಂತೀರಿ, ಜೀವಕ್ಕ ಯಾವ ಕುಲ ಅಂತೀರಿ, ತತ್ವ ಮತ್ತು ಇಂದ್ರಿಯಗಳಿಗೆ ಯಾವ ಕುಲ ಅಂತೀರಿ ಹೇಳ್ರಿ ನಮಗ. ಅಂದ್ರ ಆ ಎಲ್ಲ ಒಂದು ಇವುಗಳ ಕುಲವನ್ನ ನೀವು ತಿಳಿದ್ರ ನೀವು ಶಾಣ್ಯಾರಂತ ಹೇಳಿ ತಿಳ್ಕೊಂತೀವಿ ಅಂತ ಹೇಳಿ ಕನಕದಾಸರು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ನಾವೆಲ್ಲರೂ ಒಂದೇ, ಆ ನಾವು ಮಾಡ್ತಕ್ಕಂಥ ಕೆಲಸಗಳ ಮೇಲೆ ನಮ್ಮ ಕುಲಗಳು ಬಂದುವ ಹೊರತು ಅದು ಜನ್ಮ ರೀತಿಯಿಂದ ಇದ್ದದ್ದು ಅಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಸಾರಿ ಸಾರಿ ಹೇಳ್ತಾರೆ. ಅದಕ್ಕೆ ಆತ್ಮದ ಕುಲ ಯಾವುದು, ಯಾರ ಆತ್ಮ, ಆ ಭಗವದ್ಗೀತೆಯೊಳಗ ಪರಮಾತ್ಮನೂ ಸಹಿತ ಅದನ್ನ ಹೇಳ್ತಾನ. ಆತ್ಮ ಎಲ್ಲ ಚರಾಚರಗಳಲ್ಲಿರ್ತಕ್ಕಂಥ ಆತ್ಮನ ಒಂದು ಗುರುತನ್ನ ಯಾವ ಕಂಡು ಹಿಡಿತಾನಲ್ಲ ಅವನಿಗೆ ತತ್ವಜ್ಞಾನಿ, ಅವನಿಗೆ ಪಂಡಿತ, ಅವಾಗ ಬುದ್ಧಿವಂತ ಅಂತ ಹೇಳಿ ಕರೀತಾರ ಅಂತಂತಂದು. ನಾನು ಎಲ್ಲೆಲ್ಲಿದ್ದೇನೆ ಅಂತಂದ್ರೆ ನಾಯಿಯಿಂದ ಹಿಡ್ಕೊಂಡು ಆ ಆನೆಯವರೆಗೂ, ಇರುವೆಯಿಂದ ಹಿಡ್ಕೊಂಡು ಅತೀ ದೊಡ್ಡ ಪ್ರಾಣಿಯವರೆಗೂ ಸಹಿತ ಎಲ್ಲ ದೇಹಗಳಲ್ಲಿ ಪರಿಭ್ರಮಿಸಿ ತುಂಬಿರ್ತಕ್ಕಂಥ ಆ ಪರವಸ್ತು, ಆ ಆತ್ಮದ ಸ್ವರೂಪ ಯಾರದಾರಂತಂದ್ರೆ ಭಗವಂತ ಅದಾನ ಅಂತಕ್ಕಂಥ ಮಾತನ್ನ ಗೀತೆಯೊಳಗೂ ಸಹಿತ ಕೃಷ್ಣ ಪರಮಾತ್ಮ ಸಾರಿ ಸಾರಿ ಹೇಳ್ತಾನ. ಆದ್ದರಿಂದ ಕುಲ ಅನ್ನೋದಿಲ್ಲ. ಆ ಕುಲ ಅನ್ನುವುದು ಅರಿಬೇಕು ಅಂತಂದ್ರೆ ಅದನ್ನ ತಿಳಿಯುವುದು ಸಹಿತ ಕಷ್ಟ. ಅದಕ್ಕೆ ಇಲ್ಲದೇ ಇರತಕ್ಕಂಥ ಕುಲದ ಬಗ್ಗೆ ನಾವು ಜಾತಿವಾದವನ್ನ ಮಾಡಿ ಜಗಳಾಡೋದಕ್ಕಿಂತ ನಾವೆಲ್ಲರೂ ಒಂದೇ ಅಂತಕ್ಕಂಥ ಏಕತಾ ಭಾವನೆಯಿಂದ ಸತ್ಯವನ್ನು ತಿಳಿದು ಆ ಭಗವಂತನ ಒಂದು ರಾಜ್ಯದಲ್ಲಿ ಮೋಕ್ಷವನ್ನ ಸಂಪಾದನೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ ಅಂತಕ್ಕಂಥ ಒಂದು ತತ್ವಪೂರಿತವಾದಂಥ ಪದ್ಯವನ್ನ ಕನಕದಾಸರು ಅತ್ಯಂತ ಸುಂದರವಾಗಿ ಬರೆದಿದಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.